ಹಾಯ್, ಹಲೋ, ನಮಸ್ಕಾರ. ನಾನೇ ನಿಮ್ಮ ಸಂತೋಷ್. ನೀವು ನೋಡ್ತಾ ಇದ್ದೀರಾ ಸೂಪರ್ ಒನ್ ಚಾನಲ್. ಎಲ್ಲ ಎಲೆಕ್ಷನ್ ಬರ್ತಾ ಇದೆ. ಎಲ್ಲ ಪ್ರತಿನಿಧಿಗಳು ಅವರವರು ಪ್ರಚಾರದಲ್ಲಿ ಓಡಾಡ್ತಾ ಇದ್ದಾರೆ. ಬನ್ನಿ, ಅವರನ್ನ ಮಾತಾಡ್ಸೋಣ, welcome ಮಾಡೋಣ. ಈಗ ಬರ್ಮಾಡ್ಕೊಳ್ಳೋಣ ನಮ್ಮ ಬರಗಾಲ ಪಕ್ಷದ ಕುಂಟ ಕೆಚ್ಚ ಕೆಂಚಪ್ಪನವರನ್ನ. ಬನ್ನಿ ಸರ್.
ನಮ ನಮ್ಮ ನಮ್ಮ ನಮಸ್ಕಾರ.
ಎರಡನೇ ಅಭ್ಯರ್ಥಿ ಆದಂತ ಚೆಂಡು ಹೂವಿನ ಪಕ್ಷದ ಉಪ್ಪಿನಕಾಯಿ ಉಮೇಶ್ ಅವರೇ. ನಮಸ್ಕಾರ, ನಮಸ್ಕಾರ, ಬನ್ನಿ ಸರ್. ಮೂರನೇ ಅಭ್ಯರ್ಥಿ ಆದಂತ ಕಬ್ಬು ಹತ್ತ ಟ್ರ್ಯಾಕ್ಟರ್ ಪಕ್ಷದಿಂದ ನಿಂಬೆಯನ್ನು ನಿಂಗಪ್ಪ ಅವರಿಗೆ ಸ್ವಾಗತ. ಬನ್ನಿ ಸರ್. ಎಲ್ರಿಗೂ ನಮಸ್ಕಾರ. ನಾ ಇನ್ನ ನಿಮ್ಮ ಬಹಳ ಜಾಸ್ತಿ ಕ್ವಶನ್ ಕೇಳಂಗಿಲ್ಲ.
ಶಶಿ ಏನ್ ಕ್ವಶನ್ ಕೇಳ್ತೀನಿ ಐತ್ ನಡ್ರಿ ನಡ್ರಿ.
ಏ ಬರ್ರಿ ಬರ್ರಿ ಸರ್, ಬರ್ರಿ ಬರ್ರಿ ಬರ್ರಿ. ಅಣ್ಣ ಬರ್ರಿ ಸರ್, ಬರ್ರಿ.
ನೀ ನಮಗ ಹೆಚ್ಚು ಕ್ವಶನ್ ಕೇಳಬೇಕ.
ಕೇಳ್ತೀವಿ ಕೇಳ್ತೀವ್ರಿ. ಎಲ್ಲಾರ್ಗು ಒಂದೇ ಕ್ವಶನ್ ಕೇಳ್ತನು, ಉತ್ತರ ಹೇಳಾಕತ್ರಿ.
ಹ್ಮ್ ಹ್ಮ್
ಹೇಳಿ, ಬಲಗಾಲ್ ಪಕ್ಷದ ಕುಂಟ್ ಕೆಂಚಪ್ಪನವ್ರೆ, ನೀವೇನಾರ ಎಲೆಕ್ಷನ್ ಆರಿಸ್ ಬಂದ್ರ ಏನೇನ ಬದಲಾವಣೆ ಮಾಡ್ತೀರಿ?
ನನ್ನ ನನ್ನ ನಮ್ದ ದೊಡ್ಡ ಎಳಿದ ಪಕ್ಷ ಐತಿ. ನಮ್ಮ ಮುತ್ತಜ್ಜ ಅಜ್ಜ ಕಟ್ಟಿದ ಪಕ್ಷ ಐತಿ. ನಾವು ಬಲಗಾಲ ಬಿಟ್ಟು ಎಡಗಾಲ ಪ- ಇನ್ನೊಂದ್ ಪಕ್ಷಕ್ಕೆ ಬರೋಂಗಿಲ್ಲ. ನಂದು ಪಕ್ಷ ಅಂತದೈತಂದ್ರ ಬ ಬ ಬ ಬ ಬ ಬ ಬ ಅಲ್ಲ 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 ಅಲ್ಲ.
ಬ- ಬಂಡಲ್ ಪಕ್ಷ ಏನ್ರಿ? ಬದ್ನಿ ಸುಟ್ಟು ಬದ್ನಿಕಾಯಿ ಪಕ್ಷ ಏನ್ರಿ?
ಅಲ್ಲ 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 ಅಲ್ಲ.
ಮತ್ತ ಬಡಗಿ ಪಕ್ಷ ಏನ್ರಿ?
ಅದ ಬಡಗಿ ತೊಗೊಂಡು ನಿನ್ನ ಮೂ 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 ಮೂಗ್ನ್ಯಾಗ ಬಡಿತೀನಿ ನಾನೇ.
ಏ, ಏನ್ ಮಾತಾಡ್ತು? ಹಿಂಗ್ ಹೇಳು ಮಾರಾಯ.
ಸರ, ಇಲ್ಲಿ ಇಲ್ಲಿ ಜಗಳ ಬೇಡ್ರಿ ನೀವ. ನೀವು ಜಗಾಡದಿದ್ರ ನಮ್ಮ ಊರು ಈ ಸರ ಇಪ್ಪತ್ತ್ ಮೂರಕ್ ಜಾತ್ರೆ ಐತೆ.
ಹ್ಮ್
ನಮ್ಮೂರ್ ಹಳದಾಗ ಕುಸ್ತಿ ಹಿಡಿಯತ್ರಿ, ಬೇಕಾದ್ರೆ ಕುಸ್ತಿ ಹಿಡಿಯಾಕ ನಿಮ್ ಇಬ್ಬರುನು.
ಹ್ಮ್ ಹ್ಮ್
ಅಲ್ಲಿ ಜಗಳ ಆಡಿದ್ರೆ ಇಲ್ಲಿ ಜಗಳ ಆಡಕ್ ಹೋಗ್ಬೇಡ್ರಿ ಒಟ್ಟಾರಿ.
ಆಯ್ತಾಯ್ತು.
ಹೇಳ್ರಿ ಕುಂಟ್ ಕೆಚ್ಚಪ್ಪನವ್ರ, ಗೆದ್ದ್ ಬಂದ್ಮ್ಯಾಗ ಆರಿಸ್ ಬಂದ್ಮ್ಯಾಗ ನೀವೇನ್ ಕೆಲಸ ಮಾಡ್ತೀರಿ?
ಓಣ್ಯಾಗ ಒಂದ ಕಾಂಕ್ರೀಟ್ ರೋಡ್ ಹಾಕಿಸ್ತೀವ್ರಿ. ಆಮೇಲೆ ಪ- ಪ್ರತಿ ಮನಿಗೂ ನಳ ಹಾಕಿಸ್ತೀವ್ರಿ. ಮತ್ತೆ ಪೈಖಾನೆ ಹಾಕಿಸ್ತೀವ್ರಿ. ಇನ್ನೇನ್ ಬೇಕ್ರಿ?
ಯೋಜನೆ ಅದಾವು, ಮತ್ತೇನಾರ ಕೊಡ್ತೀರೋ?
ಪ್ರತಿ ಮನಿ ಮನಿಗೂ ಹೆಣ್ಮಕ್ಳಿಗೂ ಐದ್ ಸಾವಿರ ರೂಪಾಯಿ ಕೊಡ್ತೀವ್ರಿ. ಮತ್ತ ಸೀರೆ ಕೊಡ್ತೀವ್ರಿ. ಮತ್ತೇನ್ ಬೇಕ್ರಿ?
ಹೌದ್ರಿ, ಐದ್ ಸಾವಿರ ರೂಪಾಯಿ ಮನ್ಯಾಗ ಒಬ್ರಿಗೆ ಕೊಡ್ತೀರ, ಮನಿ ಮಂದಿಗೆ ಎಲ್ಲಾರು ಕೊಡ್ತೀರ?
ಪ್ರತಿ ಮನಿ ಎಲ್ಲಾರು ಕೊಡೋನು ಬಿಡ್ರಿ. ನಮ್ಮ ಮನಿಯಿಂದ ಏನ್ ಹೋಕತ್ತೀರಿ?
ಹೌದ್ರಿ, ಮತ್ತೇನ್ ಕೊಡ್ತೀರಿ ನೀವ?
ನಾವ ಸೋ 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 ಅಲ್ಲ ಅಲ್ಲ ಅಲ್ಲ.
ಏನ್ ಸೋನಾ ಒಬ್ರಿ ಕೊಡ್ತೀರಿ? ಮತ್ತೇನ್?
ಸೋ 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 ಸೋ
ಅದು ನಿರಾ ಪ್ಯಾಕೆಟ್ ಕೊಡ್ತೀರೇನ್ರಿ?
ಅಲ್ಲ ಅಲ್ಲ, ಸೋ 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 ಹತ್ತು ಕಿಲೋ ಸೋ ಸೋನಾ ಮಸೂರಿ ಅಕ್ಕಿ ಕೊಡ್ತೀವ್ರಿ.
ಅಕ್ಕಿ ಕೂಡ ಒಂದ್ ನಾಲ್ಕು ಲೆಕ್ಕಿಸು ಕೊಟ್ಬಿಡ್ರಲ್ಲ, ಬೇರೆ ನೋಡ್ಕೊಂಡ್ ಬಿಡ್ತಾರ ಮನ್ಯಾಗ.
ಏ ಸುಮ್ಮಿರಿ, ನೀವು ಮಾತಾಡ್ರಿ. ನಿಮ್ದು ಬಂದಾಗ ಮಾತಾಡತ್ರಿ, ನೀವ್ ಯಾಕೆ ಮಾತಾಡ್ತೀರಿ?
ಆಯ್ತಾಯ್ತು.
ಜಗಾಡ್ತೀರಿ ಯಾಕ? ಮಾತಾಡ್ಬೇಡ್ರಿ ನೀವು. ನಿಮ್ದು ಬಂದಾಗ ನೀವು ಮಾತಾಡತ್ರಿ.
ನೀವ್ ಹೇಳ್ರಿ. ಹೌದ್ರಿ, ಮತ್ತೇನ್ ನೀವು ಸೌಕರ್ಯ ಕೊಡ್ತೀರಿ?
ನಮ್ಮ ಕ್ಷೇತ್ರದೊಳಗ ಬಸ್ ಫ್ರೀ ಕೊಡ್ತೀವ್ರಿ.
ಬಸ್ ಫ್ರೀ ಕೊಡ್ತೀರಿ, ನಿಮ್ ಕ್ಷೇತ್ರದಾಗ ಒಂದು ಬಸ್ ಓಡಾಡಂಗಿಲ್ಲ.
ಬಸ್ ಇರ್ಲಿಕ್ಕಂದ್ರ ಏನಾತ? ಮೂಲ ಗಾಲಿ ಮೂಲ ಗಾಲಿ ಲಿಕ್ತಾ ಬಿಟ್ಟು ಲಿಕ್ತಾ ಲಿಕ್ತಾ ಬಿಟ್ಟು ನಾಲ್ಕು ಗಾಲಿ ಊರ್ ಕ್ಲೋಸರ್ ಬಿಟ್ಟು ಕ್ಲೋಸರ್. ಮತ್ತೇನ್ ಬೇಕ?
ಏ ಹೌದೌದ್ರಿ, ನೀವು ಸಡ್ಲ ಬಿಟ್ರ ಹಡಗದ ಹಡಗನ ತಂದ್ ಬಿಡವ್ರ ನೀವು.
ಏ, ಬಿಡೋದಲ್ಲ, ಅದೇನಾಗದೈತಿ ನೋಡ.
ಗಾಲಿ ಹಾಕಿ ಬಿಟ್ಟು ಬಿಡ್ರಲ್ಲ ಮತ್ತೆ ರೋಡ್ ಮ್ಯಾಗ.
ಏ ಬಿಟ್ಟ ಬಿಡುದು ಬಿಟ್ಟ ಬಿಡುದು.
ಆಯ್ತ್ ಬಿಡ್ರಿ ಕುಂಟಕಂಟೆಪ್ಪ ಅವರ. ಇನ್ನೊಬ್ರ ಪಕ್ಷದ ಅಭ್ಯರ್ಥಿ ಆದಂತ ಚಂಡೂರು ಪಕ್ಷದ ಉಪ್ಪಿನಕಾಯಿ ಉಮೇಶ್ ಅವರ, ನೀವೇನ ನಿಮ್ಮ ಆರಿಸಿ ಬಂದ್ರೆ ನಿಮ್ಮ ಯೋಜನೆಗಳು ಏನೇನ ಮಾಡ್ತೀರಿ ಜನರಿಗೆ?
ನಾನ್ರಿ ಇವ್ರ ತರ ಏನ್ ಫ್ರೀ ಗ್ರೀ ಏನ್ ಕೊಡಂಗಿಲ್ರಿ. ನಾ ಏನ್ ಹೇಳ್ತೇನೆ ಕೇಳ್ರಿ, ಏನ್ ಕೊಡ್ತೇನಂತ.
ಹೇಳ್ರಿ ಹಂಗಾರ.
ಹೇಳ್ರಿ ಹೇಳ್ರಿ ಹೇಳ್ರಿ.
ಇವ್ರು ರೋಡ್ ಮಾಡಿಸಿದ್ರ ನಾವ್ ಡಬಲ್ ರೋಡ್ ಮಾಡ್ತೀವಿ. ಮುಂದ ಇವ್ರು ಟಾಯ್ಲೆಟ್ ಕಟ್ಕೊಟ್ರ ನಾವ್ ಡಬಲ್ ಟಾಯ್ಲೆಟ್ ಕಟ್ತೀವಿ, ಒಂದು ಎಸಿದು ಒಂದು ನಾನ್ ಎಸಿದು. ಇನ್ನೊಂದ್ ಏನಪ್ಪಾ ಅಂದ್ರ ನಾವು ನಳಗಳ ಎರಡ್ ಕಟ್ಟಿಸ್ಕೊಡ್ತೀವಿ. ಇವ್ರು ಒಂದ್ ಕಟ್ಟಿದ್ರ ಒಂದ್ರಿ ತೊಳ್ಕೊಳಾಕ್ರಿ, ಒಂದ್ ಇನ್ನೊಂದ್ ಕುಡಿಯಾಕ.
ಯಾರ್ ನಳ ಯಾಕ್ರಿ? ಹಿಂಗೇನ್ರಿ?
ಅಲ್ರಿ, ನೀವೆಲ್ಲ ನಳ ಕೊಡ್ತೀರತ್ತೀರಿ, ಆದ್ರ ಮಳಿನೇ ಇಲ್ಲಲ್ಲ, ನಳ ಹೆಂಗ್ ಕೊಡ್ತೀರಿ ನೀವ?
ನೋಡ್ರಿ, ಅಷ್ಟ್ರು ಕೂಡಿ ಕಿಸಿಂದ ದೇವರಲ್ಲಿ ವಿನಂತಿ ಮಾಡ್ಕೊಂಡ್ರಿ ಮಳೆ ಆಗ್ಲಿ ಅಂತೇಳಿ.
ಹೌದ್ರಿ, ಮತ್ತೇನ್ ಯೋಜನೆ ಮಾಡ್ತೀರಿ ನೀವ?
ನಾನೊಂದ ಗುಡಿ ಕಟ್ಟಿಸ್ಕೊಡ್ತೇನ್ರಿ.
ಗುಡಿ ಕಟ್ಸೋದ್ರಿಂದ ಹೊಟ್ಟೆ ಮುಂಗಲ್ರಿ.
ಹೊರ ತುಂಬಂಗಿಲ್ಲ ಅಂತ ಏನ ವಿಚಾರ ಮಾಡಕ್ ಹೋಗ್ಬೇಡ್ರಿ ನೀವು. ಒಂದ ತಾಟ್ ತಗೊಂಡ್ ಹೋಗಿ ಗುಡಿ ಮುಂದ್ ಕುಂದ್ರಿ, ಅದ್ರ ಜೊತೆಗೆ ಹಣ್ಣು ಸಿಗ್ತದ ನಿಮಗ, ಕಿಸಿದ ಖರ್ಚಿಗೆ ರೊಕ್ಕ ಹಾಕಾವ.
ಬಾರಿ ಹೇಳ್ತೀರಿ ಮತ್ತೆ.
ಆಲ್ ರೈಟ್ ಬಿಡಿ, ಈಗ ಮುಂದಕ್ಕೆ ಹೋಗೋಣ. ನೀವ್ ಹೇಳ್ರಿ, ನಿಮ್ದೇನು ನಿಂಗಪ್ಪ ಅವ್ರೆ, ನೀವ್ ಆರಿಸ್ ಬಂದ್ರೆ ನೀವೇನೇ ಯೋಜನೆಗಳು ಮಾಡ್ತೀರಿ ಜನರಿಗೆ?
ದಿನ ರೀ ಇವ್ರ ಆಡಳಿತ ಮಾಡ್ಕೊತ ಬಂದಾರ್ರಿ. ಈ ಸಲ ಜನಗಳ ನಮ್ಮನ್ ಗೆಲ್ಲಸಲ್ರಿ, ಅದ್ ನೋಡೋಣ್ರಿ ಮುಂದ್.
ಇಲ್ರಿ, ನೀವ್ ಏನಂತ ಆಶ್ವಾಸನೆ ಏನಾರ ಕೊಟ್ರ ಜನ ನಿಮ್ನ ಆರಿಸ್ತಿರ್ತಾರೋ ಏನೋ ಕೊಡ್ಲಾರ ಹೆಂಗ್ ಆರಿಸ್ತಿರ್ತಾರ ನಿಮ್ಮನ್ನ?
ಇಲ್ಲ ರೀ, ಆರಿಸ್ತಾರಲ್ರಿ, ನೋಡ ಬರತ್ರಿ.
ಇಲ್ರಿ, ಇವ್ರಿಬ್ರು ಏನೋ ಜಗಳ ಆಡಕತ್ತಾರೋ, ಇಬ್ರು ಜಗಳ ಮೂರನೇದವ್ರ ಲಾಭ ಆಗ್ಬಾರ್ದೇನ?
ಜಗಳ ಜಗಳ ರೀ, ಏನ್ ಆಕೈತಿ ಆಕತ್ರಿ, ಆರಿಸ್ತಾರಲ್ರಿ.
ನೋಡ್ರಿ, ನೀವ್ ಏನ ಮಾಡ್ಕೊಂಡ್ರು ನಾವೊಂದ್ ಗುಡಿ ಮಾತ್ರ ಕಟ್ಟಾವ.
ನೀವು ಗುಡಿ ಕಟ್ಟಿದ ಕರೆ ಆದ್ರ ನಾವ್ ಕಾಂಪೌಂಡ್ ಕಟ್ಟಾವ್ರ ರೀ.
ಏ ಇಬ್ರು ಸುಮ್ರಿ, ನಂದ ಜಾಗ ನಂದ ಪರಿಮಿತದ ಇಲ್ಲದ ನೀವ್ ಹೆಂಗ ಗುಡಿ ಕಂಪೌಂಡ್ ಕಟ್ತೀರಿ ನೀವು?
ನೀವ್ ಏನ್ ದುನಿಯಾ ಹೇಳಿದ್ರು ನಾ ಗುಡಿ ಕಟ್ಟಾವ್ರಿ.
ಏ ಅವ್ರ ಗುಡಿ ಕಟ್ಟಿದಾರ, ನಾವ್ ಕಾಂಪೌಂಡ್ ಕಟ್ಟಾವ್ರಿ.
ಕಟ್ಟಾವ್ರ ಕಟ್ಟಾವ್ರ ಅಂದ್ರ ಕಟ್ಟಾವ್ರ ಗುಡಿ. ನಾವು ಗುಡಿ
ಕ್ಯಾಮರಾ ಕ್ಯಾಮರಾ ಜಲ್ದಿ ಫೋಕಸ್
ಗುಡಿ ಗುಡಿ ಕಟ್ಟೇ
ಫೋಕಸ್ ಕರೋ.
ಪರ್ಮಿಷನ್ ಪರ್ಮಿಷನ್ ನಂದ ಜಾಗ ಜಾಗ ನಂದ ಜಾಗ ನಂದ.
ಬೇಕಾದ್ರೆ ಗುಡಿ ಕಟ್ಟೇ ತೀರ್ತನ. ಮತ್ತೆ ಇದ್ರಾಗ ನೋಡುವಂತ ನೀವು ಜಾ.
ಏ ಗುಡಿ ಮುಂದೆ ಕಾಂಪೌಂಡ್ ಕಟ್ಟಿದ್ದೀರ.
ನೋಡಿರಲ್ಲ ವೀಕ್ಷಕರೇ, ಇದು ನಮ್ಮ ಈಗಿನ ರಾಜಕಾರಣಿಗಳ ಮನಸ್ಥಿತಿ. ಯೋಚನೆ ಮಾಡಿ ಓಟ್ ಹಾಕಿ. ನಾವು ಹಾಕುವಂತ ಒಂದು ಓಟು ನಮ್ಮ ಮಕ್ಕಳ ಭವಿಷ್ಯವನ್ನ ಉಜ್ವಲ ಮಾಡಬೇಕು. ನಾವು ಹಾಕುವಂತ ಒಂದು ಓಟು ನಮ್ಮ ಭವಿಷ್ಯವನ್ನ ಉಜ್ವಲ ಮಾಡಬೇಕು. ನಾವು ಹಾಕುವ ಒಂದು ಓಟು ಭ್ರಷ್ಟಾಚಾರವನ್ನ ನಿರ್ಮೂಲನೆ ಮಾಡಬೇಕು. ನಾವು ಹಾಕುವ ಒಂದು ಓಟು ಭಾರತವನ್ನ ವಿಶ್ವದ ಎದುರು ನಾಯಕನನ್ನಾಗಿ ಮಾಡಬೇಕು. ನಾವು ಹಾಕುವಂತ ಒಂದು ಓಟು ನಾವೆಲ್ಲ ಭಾರತೀಯರು ಒಂದೇ ಅನ್ನುವಂತ ಭಾವನೆಯನ್ನ ಮೂಡಿಸ್ಬೇಕು. ಯೋಚನೆ ಮಾಡಿ ಮತದಾನ ಮಾಡಿ.